ಮೇಲಾಸೀಲ್ರಾಗಿರ್ತಕ್ಕಂಥ ಎಲ್ಲ ನಾಯಕರಿಗೂ ಒಂದ್ಸುತ್ತ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ತರ ಕಾರ್ಯಕರ್ತ ಅಬ್ಬಾರಿಗಳಿಗೂ ಅನ್ಸುತ್ತ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಜೈ ಕುಮಾರ್ ಇದೇ ವೇದಿಕೆಯಲ್ಲಿ ಆಕಾಂಕ್ಷಿಯಾಗಿ ನಾನು ನಿನ್ನ ಕೇಳಿಕೊಂಡಿದ್ದೆ ಮೊದಲು ಪರೀ ಒಂದು ಅವಕಾಶ ಕೊಡಿ ಅಂತ ಅಭ್ಯರ್ಥಿಯಾಗಿ ಬಂದು ನಿಮ್ಮನ್ನು ಭಿಕ್ಷೆ ಬೇಡದೆ ನಾನು ನಿಮ್ ಜೊತೆ ಇರ್ತೀನಿ ಒಂದು ಬಾರಿ ನನಗೆ ಗೆಲ್ಸ್ ಅಂತ ಬಹುಶಃ ಇತಿಹಾಸದಲ್ಲಿ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಬಹುಶಃ ಎಲ್ಲ ಒಂದು ಎಪ್ಪತ್ತೆಂಬತ್ತು ಸಾವಿರ ಓಟ್ ಬರ್ಬೋದು ಅನ್ಕೊಂಡಿದ್ದೆ ತೊಂಬತ್ತೇಳು ಸಾವಿರ ಹೃದಯ ಕೆಲ ಅಂತ ಅನ್ಕೊಂಡಿರ್ಲಿಲ್ಲ ಬಹುಶಃ ರಾಮಲಿಂಗೇಶ್ವರನ ಒಂದು ಮಹಿಮೆ ಆ ಸಲ್ಲಾಪುರಮ್ಮನ ಒತ್ತಿ ತಿರುಗಿ ಒಂದು ಮಹಿಮೆ ಇವತ್ತು ಕಾಲು ತಾಲೂಕಿನಲ್ಲಿ ಒಂದು ಅಭಿವೃದ್ಧಿ ಕೆಲಸ ತುಂಬಾ ಅದ್ದೂರಿಯಾಗಿ ನಡೀತೇನೆ ಬಹುಶಃ ಏಳು ದಿವಸಗಳ ಇತಿಹಾಸದ ಜಾತ್ರೆಯನ್ನ ಶಾಸಕನಾಗಿ ಎಲ್ಲ ನಾಯಕರ ಒಂದು ಒಂದು ಹುಮ್ಮಸ್ಸಿಂದ ಅವರ ಸಪೋರ್ಟ್ ಇಂದ ನನ್ನ ಪೊಲೀಸ್ ಇಲಾಖೆ ಇವತ್ತು ನಾನು ಮಾತಾಡಬೇಕು ಇವತ್ತು ಸುಮಾರು ಲಕ್ಷಾಂತರ ಜನ ಬಂದ್ರು ಕೂಡ ಒಬ್ಬರಿಗೂ ತೊಂದರೆ ಆಗುತ್ತೆ ಇಡೀ ನನ್ನ ಪೊಲೀಸ್ ಇಲಾಖೆ ಹೆಂಡತಿ ಮಕ್ಕಳನ್ನು ಬಿಟ್ಟು ತಾಲೂಕು ಆಡಳಿತ ಎಲ್ಲ ಮಕ್ಕಳನ್ನು ಬಿಟ್ಟು ನಿಮ್ಮನ್ನ ಕಾವಲು ಕಾಯ್ದು ಇವತ್ತು ಇಡೀ ಇತಿಹಾಸದಲ್ಲಿ ನಮ್ಮ ರಾಮಲಿಂಗೇಶ್ವರ ಜಾತ್ರೆಯನ್ನು ಯಶಸ್ವಿಗೊಳಿಸಿದರೆ ಅವರು ಶಾಸಕರಾಗಿ ಅವರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ ಇವತ್ತು ಅಚ್ಚುಕಟ್ಟಾಗಿ ಯಾರಿಗೂ ಏನು ತೊಂದರೆ ಆಗ್ತಂಗೆ ಮಾಡಿದ್ದೀನಿ ನಾನು ಯಾವುದೇ ರಾಜಕಾರಣಿ ಕೂಡ ಕಾರಣ ಬರಂಗಿಲ್ಲ ಯಾವುದೇ ರಾಜಕಾರಣಿ ಈ ಒಂದು ಯಾತ್ರೆ ಮಾಡಂಗಿಲ್ಲ ಒಂದು ಪೋಸ್ಟ್ ಹಚ್ಚಂಗಿಲ್ಲ ಯಾರೇ ಬಂದರೂ ಕೂಡ ಯಾವ ರಾಜಕಾರಣಿ ಯಾವ ಕೋಟ ದೇಶ ಬಂದರೂ ಕೂಡ ರಾಮಲಿಂಗೇಶ್ವರ ಬರೀ ಕಾರಣ ನಡ್ಕೊಂಡು ಮಾಡ್ಬೇಕಂತ ಹಕ್ಕೇ ಮಾಡಿದೆ ಅಷ್ಟಮದಲ್ಲಿ ಇಡೀ ಇತಿಹಾಸದಲ್ಲಿ ರಾಮಲಿಂಗೇಶ್ವರ ಜಾತ್ರೆ ಇಷ್ಟು ದೊಡ್ಡ ಮಾತನಾಡಿದ ಅಂದ್ರೆ ಬಹುಶಃ ಇದೇ ಮೊದಲ ಬಾರಿ ಅಂತ ಹೇಳ್ಬೋದು ಬಹುಶಃ ಇಂತ ಒಂದು ರಸಮಂಜರಿ ಕಾರ್ಯಕ್ರಮ ಬಹುಶಃ ನಾವು ನೋಡಿಲ್ಲ ಯಾಕಂದ್ರೆ ನಾನಿರೋದು ನಿಮಗಾಗಿ ಇವತ್ತು ನಾನೇ ಮಾತು ಕೊಡ್ತಿದ್ದೀನಿ ಉಳಿಸ್ಕೊಳ್ತೀನಿ ಇವತ್ತು ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ ಮುಂದಿನ ದಿವಸ ರಾಮಲಿಂಗೇಶ್ವರ ಜಾತ್ರೆ ಮಾಡ್ಬೇಕಾದ್ರೆ ಇದೇ ಹಾವಳಿದಲ್ಲಿ ನಿಮ್ ಐಟೆಕ್ ಒಂದು ಕ್ರೀಡಾಂಗಣ ಮಾಡಿ ಅದೇ ಕ್ರೀಡಾಂಗಣದಲ್ಲಿ ಈ ಜಾತ್ರೆಯನ್ನ ಮಾಡ್ಕೊಡ್ತೀನಿ ನಿಮಗೆ ನಾನು ಮಾತು ಇದ್ದೀನಿ ನಾನು ಕೊಟ್ಟು ಮಾತ್ರ ತಪ್ಪಿರ್ತಕ್ಕಂಥ ಇದುವರೆಗೂ ವ್ಯಕ್ತಿ ಇಲ್ಲ ನಾನು ನಾನು ಮಾತಾಡೋದಿಲ್ಲ ಒಂದೇ ಒಂದು ವಿಷಯ ಹೇಳ್ತೀನಿ ತುಂಬಾ ಅಭಿವೃದ್ಧಿ ಆಗ್ತಾ ಇದೆ ತುಂಬಾ ಸಪೋರ್ಟ್ ಬರ್ತಾ ಇದೆ ಇದೇ ರೀತಿ ಇರ್ಲಿ ಅಂತ ಹೇಳ್ತಾ ಇವತ್ತು ನಾನು ಕೊಡ್ತಾ ಇದ್ದೀನಿ ಒಬ್ಬ ಮಂಜುನಾಥ ಆಗಿ ಒಬ್ಬ ಸಮೃದ್ಧಿ ಮಂಜುನಾಥ್ ಆಗಿ ನಾನು ಬಂದು ನಿಮ್ಗೆ ಹೇಳಿದ್ದೆ ಶಾಸಕನಾಗಿ ಬಂದು ಮಾತಾಡ್ತೀನಿ ಅಂತ ಇವತ್ತು ರಾಮಲಿಂಗೇಶ್ವರ ನಾಳೆ ಇಟ್ಟು ಹೇಳ್ತಾ ಇದೀನಿ ಮುಂದಿನ ದಿವಸ ಒಬ್ಬ ಸಚಿವರಾಗಿ ಬಂದು ಮಾತ್ರ ಮಾತಾಡ್ತೀನಿ ಒಬ್ಬ ಸಚಿವರಾಗಿ ಬಂದು ಮಾತ್ರ ಮಾತಾಡ್ತೀನಿ ಆ ಒಂದು ಶಕ್ತಿ ಆ ಗೌರವ ನಮಗೆ ನಿಮ್ಮ ಆಶೀರ್ವಾದ ಇರಲಿ ನಿಮ್ಮ ಇದೇ ರೀತಿ ನೀವು ಏನ್ ನನಗೆ ತೊಂಬತ್ತೇಳು ಸಾವಿರ ಮತ ಕೊಟ್ಟು ನನಗೆ ಓಟ್ ಹಾಕಿ ಗೆದ್ದಿದ್ದೀನಿ ಆ ನಂಬಿಕೆನ ಉಳಿಸ್ಕೊಂತೀನಿ ಮುಂದಿನ ದಿವಸಗಳಲ್ಲಿ ಯಾರೇ ಬಂದ್ರು ದೇಶಕ್ಕಾಗಿ ಮೋದಿ ಬೇಕು ಅಭಿವೃದ್ಧಿಗೋಸ್ಕರ ಮೋದಿ ಬೇಕು ನಮ್ಮ ಇದಕ್ಕೋಸ್ಕರ ಮೋದಿ ಬೇಕೇ ಬೇಕು ಲೋಕಲ್ ಪಾರ್ಟಿಕ್ಸ್ ಅಲ್ಲ ಸ್ಟೇಟ್ ಪಾರ್ಟಿಕ್ಸ್ ಅಲ್ಲ ದೇಶ ಉಳಿಬೇಕಂದ್ರೆ ಮತ್ತಮ್ಮ ಮೋದಿ ಬೇಕು ದಯವಿಟ್ಟು ಎಲ್ಲ ಯುವಕರು ಮುಂದಿನ ದಿವಸಗಳಲ್ಲಿ ಮೋದಿ ಪರ ಮತ ಚಲಾಯಿಸ ಮುಖಾಂತರ ಇಡೀ ಪ್ರಪಂಚ ಒಂದು ನೋಡ್ಬೇಕನ್ನ ಕೆಲಸ ಮಾಡೋ ಅಂತ ಹೇಳ್ತಾ ಈ ರಾಮಲಿಂಗೇಶ್ವರ ಜಾತ್ರೆಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ಇಲಾಖೆ ಒಬ್ಬ ಶಾಸಕಾಗಿ ನಿಮಗೆ ನಮಸ್ಕರಿಸುವ ಮುಂದಿನ ದಿವ್ಸಗಳಲ್ಲಿ ಒಬ್ಬ ಶಾಸಕನಾಗಲ್ಲ ಒಬ್ಬ ಸ್ನೇಹಿತನಾಗಿ ನಿಮ್ ಜೊತೆ ಇರ್ತೀನಿ ನಾವೆಲ್ಲ ಒಟ್ಟಾಗಿ ಅಭಿವೃದ್ಧಿ ಕೆಲಸ ಮಾಡೋಣ ಹೇಳ್ತಾ ಇವತ್ತು ಸುಮಾರು ಜನ ಕೇಳ್ತಾ ಇದ್ರು ಜೆಡಿಎಸ್ ಒಗ್ಗಟ್ಟಿಲ್ಲ ಜೆಡಿಎಸ್ ಒಗ್ಗಟ್ಟಿಲ್ಲ ಬಹುಶಃ ಅವಳಿ ಜಾತ್ರೆಗೆ ಬಂದು ನೋಡಿ ಒಗ್ಗಟ್ಟು ಏನಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳ್ತೀವಿ ನಾನು ಸುಮ್ ಸುಮ್ಮನೆ ನಾವು ದಿನ ಬೆಳಗಾದ್ರೆ ಆದ್ರೆ ಒಗ್ಗಾಡ್ಸರ್ ಸಮಯ ಬಂದ ಒಗ್ಗಟ್ಟು ತೋರ್ಸರ್ ನಾವು ಸಮಯ ಬಂದ ಒಗ್ಗಾಡ್ತಾರೆ ಏನಪ್ಪ ನೀ ಶಕ್ತಿ ಅಂತಂದ್ರೆ ಸಮಯ ಬಂದ ಶಕ್ತಿ ತೋರಿಸ್ಬೇಕು ಸುಮ್ ಸುಮ್ನೆ ಎತ್ತಿ ಎತ್ತಿ ನಾನು ಮಾತಾಡ್ತಾ ವ್ಯಕ್ತಿ ಅಲ್ಲ ಇವತ್ತೇನು ನೀವು ನನಗೆ ಒಂದು ಅಧಿಕಾರವನ್ನ ಕೊಟ್ಟಿದ್ರಿ ಒಬ್ಬ ಶಾಸನ ನಿಲ್ಸಿದ್ರಿ ಅದು ಖಂಡಿತವಾಗ್ಲಿ ಶಿವಾಚಿ ನಿಮ್ಮ ಹತ್ರ ನಿಲ್ಸ್ಕೊಂತೀರಿ ಹೇಳ್ತಾ ಇವತ್ತು ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲಾ ನಾಯಕರಿಗೂ ಒಂದ್ಸುತ್ತಾ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿರಿಗೆ ತಮ್ಮಂದ್ರಿಗೆ ನನ್ನ ಎಲ್ಲ ಯುವಕರಿಗೊಂದ ನನ್ನ ಮಾತು ಮುಗಿಸ್ತಾ ಇದ್ರಿ ಜಯ ಶ್ರೀರಾಮ್